ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಆನಂದ್ ಚಟ್ಟೇರ್, ಪುರುಷ, 8 ಜೂನ್ 1976, 3 ಗಂಟೆ ಮಧ್ಯಾಹ್ನ, ಬೀಳಿಗೆಯಲ್ಲಿ ಜನನ, ಚಿತ್ರಾ ನಕ್ಷತ್ರ, ತೃತೀಯ ಪಾದ, ತುಲಾ ರಾಶಿ, ತುಲಾ ಲಗ್ನ. ತುಲಾ ರಾಶಿ, ತುಲಾ ಲಗ್ನ. ವರ್ಯಾನ್ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಸೊ ಯೋಗ ವರ್ಯಾನ್ ಯೋಗದಲ್ಲಿ ಹುಟ್ಟಿದ್ದೀರ. ಯೋಗ ಅತಿ ಕೆಟ್ಟ ನೆಗೆಟಿವ್ ಯೋಗ ಅಂದರೆ ಒಂದನೇದು ವಿಷಕುಂಭ, ಎರಡನೇದು ಅತಿಗಂಡ, ಮೂರನೇದು ಧೃತಿ, ನಾಲ್ಕನೇದು ಶೂಲ, ಐದನೇದು ಗಂಡ, ಆರನೇದು ವ್ಯಾಘಾತ, ಏಳನೇದು ವ್ಯತಿಪಾತ, ಎಂಟನೇದು ವೃದ್ಧತ ಯೋಗ. ಮಧ್ಯಮ ಯೋಗಗಳು ಯಾವ್ಯಾವು? ಧ್ರುವ, ಹರ್ಷಿಣಿ, ವರ್ಯಾನ್, ಫರೀಗ, ಇಂದ್ರಯೋಗ. ಇವು ಏನದಾವಲ್ಲ ಮಧ್ಯಮ ಯೋಗಗಳು. ಶುಭ ಯೋಗಗಳು ಪ್ರೀತಿ, ಸೌಭಾಗ್ಯ, ಸುಕರ್ಮ, ವಜ್ರ, ಶಿವ, ಸಾಧ್ಯ, ಶುಕ್ಲ, ಆಯುಷ್ಮಾನ್, ಶೋಭಾನ, ವೃದ್ಧಿ, ಸಿದ್ಧಿ, ಸಿದ್ಧ, ಶುಭ, ಬ್ರಹ್ಮ. ಇವೆಲ್ಲವೂ ಶುಭ ಯೋಗಗಳು. ಸೊ ಮಧ್ಯಮ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಆನಂದ್ ಶೆಟ್ಟರವರೇ ಮಧ್ಯಮ ಯೋಗದಲ್ಲಿ ಹುಟ್ಟಿದ್ದೀರ. ಯಾಕೋ ಇವತ್ತೆಲ್ಲ ಯೋಗಗಳನ್ನು ಹೇಳ್ಬೇಕನ್ನಿಸ್ತು, ಅದಕ್ಕೆ ನಾನು ಹೇಳಿದೆ. ಬನ್ನಿ, ಹಾಗಾದರೆ ನಿಮ್ಮ ಜಾತಕದಲ್ಲಿ ಏನೇನಿದೆ ನೋಡೋಣ ಬನ್ನಿ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಫಲ ಕೊಡುತ್ತೆ.
ಆದರೆ ಉಚ್ಚ ನೀಚ ಗ್ರಹಗಳಿಗೆ ಹಾಗೂ ರಾಹುಕೇತುಗೆ ಇದು ಅಪ್ಲೈ ಆಗುವುದಿಲ್ಲ. 1, 4, 7, 10 ಕೇಂದ್ರ, 2 ಧನೇಶ, 11 ಲಾಭೇಶ, 1, 5, 9 ತ್ರಿಕೋಣ, 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ಬನ್ನಿ, ಹಾಗಾದರೆ ತುಲಾ ಲಗ್ನದ ಯೋಗಕಾರಕ ಗ್ರಹಗಳು ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಚಂದ್ರ, ಐದನೇದು ಸೂರ್ಯ. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಗುರು ಮತ್ತು ಕುಜ. ನೋಡಿ, ಒಂದನೇ ಮನೆಯಲ್ಲಿ ಚಂದ್ರ ಮತ್ತು ರಾಹು. ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಅಸ್ತಂಗತ ಶುಕ್ರ, ನೀಚ ಕುಜ. ನೋಡಿ, ಒಂದನೇ ಮನೆಯಲ್ಲಿ ಚಂದ್ರ ರಾಹು ಒಳ್ಳೇದಲ್ಲ ರೀ ಚಂದ್ರ ರಾಹು. ಅದರಲ್ಲಿ ಮೇಲೆ ಈ ಮನೆಯ ಸ್ವಾಮಿ ಶುಕ್ರ ಅಸ್ತಂಗತ ಆಗಿದ್ದಾನೆ. It's not a fair ಯಾರ್. It's not a fair. ಒಂದನೇ ಮನೆಯಲ್ಲಿ ಗ್ರಹಣ ದೋಷ ಆದರೆ ನೀವು ಮನಸ್ಸು ಚಂಚಲ ಇರುತ್ತೆ. ಹೆಣ್ಣಿನ ಮೇಲೆ ವಿಪರೀತ ಆಸೆ ಇರುತ್ತೆ, ಇಲ್ಲ ಹೆಣ್ಣಿನ ಮೇಲೆ ವಿಪರೀತ ವಿರೋಧಿ ಇರುತ್ತೆ, ವಿರೋಧತನ ಇರುತ್ತೆ.
ಹೆಣ್ಮಕ್ಳಿಂದ ನೀವು ದ್ವೇಷಗೊಳ್ತೀರಿ ಅಥವಾ ಹೆಣ್ಮಕ್ಳನ್ನ ನೀವು ದ್ವೇಷ ಮಾಡ್ತೀರಿ. It's most dangerous. ಒಂದನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ಏನಾಗುತ್ತೆ? ಇಲ್ಲಿ ನೀವು ರಾಹು ಶಾಂತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಒಂದನೇ ಭಾವದ ಯಾವ ಫಲವನ್ನೂ ಪಡೆಯೋದಿಲ್ಲ. ಇಲ್ಲಿ ನೀವು ರಾಹು ಶಾಂತಿ ಮಾಡ್ಕೋತೀನಿ ಅಂದ್ರೆ 100% ಹೇಳ್ಬೋದು, ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ. ಅದು ಅಲ್ಲದೆ ಒಳ್ಳೆ ಇಮೇಜನ್ನು ಬೆಳೆಸ್ಕೊಳ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಆದರೂ ಕುಜನ ದೃಷ್ಟಿ ಇದೆ ನೋಡಿ. ಇಲ್ಲಿ ರಾಹು ಛಾಯಾಗ್ರಹ, ಇಲ್ಲೂ ಯಾರಿಲ್ಲ, ಇಲ್ಲೂ ಯಾರಿಲ್ಲ, ಇದು ಗ್ರಹಣ ದೋಷ ಪ್ಲಸ್ ಕೇಮದ್ರುಮ ದೋಷ. ಒಂದು ಮಾತು ಹೇಳ್ತೀನಿ ಆನಂದ್ ಅವರೇ, ದಯವಿಟ್ಟು ನಿಮ್ಮ ಹೆಸರಲ್ಲಿ ಇರುವ ಆಸ್ತಿ ಏನಿದಾವಲ್ಲ, ಬೆಟರ್ ನೀವು ಯಾರನ್ನ ವಿಪರೀತ ನಂಬ್ತೀರೋ, ಯಾರನ್ನ ವಿಪರೀತ ಪ್ರೀತಿಸ್ತೀರೋ ಅವ್ರಿಗೆ ಟ್ರಾನ್ಸ್ಫರ್ ಮಾಡೋಕೆ ಅಡ್ಡಿ ಇಲ್ಲ. ಹೌದು, ನಿಮ್ಮ ಸ್ವಂತ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವ್ಯವಹಾರ ಆಗಲಿ, ಬಿಸ್ನೆಸ್ ಆಗಲಿ, ಪ್ರಾಪರ್ಟಿ ಆಗಲಿ ನೀವು ಮಾಡಬಾರ್ದು. ಮಾಡಿದರೆ ಅದು ಹಾಳಾಗುತ್ತೆ ಅಥವಾ ಸಕ್ಸಸ್ ಹೊಂದೋದಿಲ್ಲ. ಒಂದನೇ ಮನೆಯಲ್ಲಿ ಗ್ರಹಣ ದೋಷ ಆದ್ರೆ ತಪ್ಪು ಹೆಜ್ಜೆ ಇಡ್ತೀರಿ, ತಪ್ಪು ಕೆಟ್ಟವ್ರನ್ನ ನಂಬ್ತೀರಿ, ಒಳ್ಳೆಯವ್ರನ್ನ ದೂರ ಮಾಡ್ಕೋತೀರಿ, ತಪ್ಪು ನಿರ್ಧಾರಗಳನ್ನ ಮಾಡ್ತೀರಿ, ಕೆಟ್ಟವರ ಸಹವಾಸ ಮಾಡ್ತೀರಿ, ಚಟಗಳನ್ನ ಕಲಿತೀರಿ, ಕೆಟ್ಟ ಚಟಗಳಿಗೆ ಬಲಿ ಆಗ್ತೀರಿ, ಜೂಜಾಡ್ಬೋದು, ಡ್ರಿಂಕ್ಸ್ ಮಾಡ್ಬೋದು, ಇಲ್ಲ ಸಿಗರೆಟು ಮತ್ತು ಗುಟ್ಕಾ ಸೇದ್ಬೋದು. ಇವೆಲ್ಲವೂ ಈ ಗ್ರಹಣ ದೋಷದಿಂದ ಆಗುತ್ತೆ. ಕೇಮದ್ರುಮ ದೋಷ ಅದಕ್ಕೆ ಹೆಂಗೆ ಹೇಳಿ ಎಕ್ಸಾಂಪಲ್, ಒಂದು ಚಿಕ್ಕ ಮಗುನ ಹೈವೇದಲ್ಲಿ ಬಿಟ್ಟರೆ ಒಂದು ಆ ಮಗು ಹೋಗಿ ವೆಹಿಕಲ್ ಗುದ್ಕೊಳ್ಳುತ್ತೆ, ಇಲ್ಲ ವೆಹಿಕಲ್ ಬಂದು ಆ ಮಗು ಗುದ್ದುತ್ತೆ. ಸಮಥಿಂಗ್ will damage ಅಂತ ಅರ್ಥ ಅದು. ನನ್ಗೆ ಗೊತ್ತಿಲ್ಲ ರೀ, ನಿಮ್ಮ ಈ ಜಾತಕ ನೋಡಿದ್ರೆ ಯಾರೋ ಒಬ್ಬ ಪೂರ್ವಜರ ಆಶೀರ್ವಾದ ನಿಮ್ಮ ಮೇಲಿದೆ, ಹಾಗಾಗಿ ನೀವು ಬದುಕೊಂಡಿದ್ದೀರಾ ಅಂತ ಅರ್ಥ ಅದು. ಇಲ್ಲ ಅಂದ್ರೆ ಆಲ್ಮೋಸ್ಟ್ ಆಲ್ ಡೇಂಜರಸ್ ರೀ. ಹೌದು, ಕೇಮದ್ರುಮ ದೋಷ ಮೋಸ್ಟ್ ಡೇಂಜರಸ್.
ಬನ್ನಿ ಸೀದಾ ಏಳನೇ ಮನೆಯಲ್ಲಿ ಆರನೇ ಮನೆ ಸ್ವಾಮಿ ಪ್ಲಸ್ ಕೇತು. ಇದೇ ಏಳನೇ ಭಾವದ ಸ್ವಾಮಿ ಕುಜ ನೀಚ. ನನಗೆ ನಿಮ್ದು ಎರಡನೇ ಮದುವೆ ಆಗಿದೆ ಅಂತ ನಂಗೆ ಡೌಟು. ಆಗಿಲ್ಲ ಅಂದ್ರೆ ಪಾಪ ಆ ಹೆಣ್ಮಗಳ ಜಾತಕ ಚೆನ್ನಾಗಿದೆ ಅಂತ ಅರ್ಥ, ಆ ತಾಯಿಯ ಜಾತಕ ಚೆನ್ನಾಗಿದೆ ಅಂತ ಅರ್ಥ. ನಿಮಗೆ 100% ನಿಮ್ಮ ಜಾತಕದಲ್ಲಿ ಎರಡನೇ ಮದುವೆಯ ಯೋಗ ಇದೆ. ನೋಡಿ, ಆರನೇ ಭಾವದ ಸ್ವಾಮಿ ಗುರು ಚಾಂಡಾಲ ದೋಷ. ಗೊತ್ತಿಲ್ಲ ರೀ, ಯಾರ ಆಶೀರ್ವಾದ ಇದೆಯೋ ಗೊತ್ತಿಲ್ಲ ನಿಮಗೆ. ಈ ಜಾತಕ ನೋಡಿದ್ರೆ ಇಷ್ಟೊತ್ತಿಗೆ ಜೀವನ ಮುಕ್ತಾಯಗೊಳ್ಬೇಕಾಗಿತ್ತು. ಆರನೇ ಮನೆ ಸ್ವಾಮಿ ಏಳನೇ ಮನೆಯಲ್ಲಿ ಬಂದಿದ್ದಾನೆ. Most dangerous. ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಾ, ವಿಪರೀತ ಸಾಲವನ್ನು ಮಾಡ್ಕೋತೀರಾ, ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಅದು ಅಲ್ಲದೆ ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ. ದಾಂಪತ್ಯದಲ್ಲಿ ವಿಪರೀತ ವಿರಸ ಇರುತ್ತೆ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುವುದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ಬರುವ ದುಡ್ಡು ಸರಿಯಾಗಿ ಬರುವುದಿಲ್ಲ, ಪಾರ್ಟ್ನರ್ಶಿಪ್ ವ್ಯವಹಾರ ಸರಿಯಾಗಿ ನಡೆಯೋದಿಲ್ಲ, ಸೆಕ್ಷುವಲ್ ಲೈಫ್ ವಿಪರೀತ ಇರುತ್ತೆ, ಇಲ್ಲ ಇರೋದೇ ಇಲ್ಲ. ಬರೀ ಕಷ್ಟಗಳು ಇಲ್ಲ ಸುಖ, ಬರೀ ಕಷ್ಟಗಳೇ ಇರ್ತವೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಸು. ಪ್ರೊಫೆಷನಲಿಸ್ಟ್ ಆಗಿದ್ರೆ ಹೆಸರು ಕೆಡಿಸ್ಕೋತೀರಿ, ಜೀವನ ಸಂಪೂರ್ಣ ನಷ್ಟದಲ್ಲಿ ಕಳೀತೀರಿ. ನೋಡಿ ಆನಂದ್ ಅವರೇ, ಅದು ಶಾಸ್ತ್ರ ಏನು ಹೇಳ್ತಾ ಇದೆ ಅದನ್ನ ಹೇಳಿದಿಲ್ಲ. ಗುರು ಚಾಂಡಾಲ ದೋಷ is most most dangerous. ಒಂದು ಜ್ಞಾನ ವಿದ್ಯೆ ಬುದ್ಧಿ ಕೊಡೋದಿಲ್ಲ, ಇಲ್ಲ ಅಂದ್ರೆ ಅನಾರೋಗ್ಯಕ್ಕೆ ಈಡು ಮಾಡುತ್ತೆ, ಇಲ್ಲ ಯಾವುದಾದ್ರೂ ಅಂಗಾಂಗಕ್ಕೆ ತೊಂದರೆ ಮಾಡುತ್ತೆ. ಆರನೇ ಭಾವದ ಸ್ವಾಮಿ ನಿಮಗೆ ಏನೇ ತೊಂದರೆ ಬರ್ತಾ ಇದಾವಲ್ಲ ಅದಕ್ಕೆಲ್ಲ ಕಾರಣ ಗುರು ಕೇತು ಮತ್ತು ಕುಜ. ಗುರು ಕೇತು ಹಾಗೂ ಕುಜ ಪ್ಲಸ್ ಸರ್ಪದೋಷನ ಹೌದಿದು. ಸರ್ಪದೋಷ.
ಸಾಧ್ಯನೇ ಇಲ್ಲ ರೀ, ನಾನು ಭಾಳ ಚೆನ್ನಾಗಿದ್ದೀನಿ, ನನ್ನ ಹೆಂಡತಿ ಜೊತೆಗೆ ನೀವು ಅಂತ ಏನಾದರೂ ನೀವು ಉತ್ತರ ಕೊಟ್ಟಿದ್ದೇ ಕರೆ, ಆದರೆ ಈ ಟೈಮಿಂಗ್ ಸರಿ ಇಲ್ಲ ಅಂತಲೇ ಅರ್ಥ. ನೀವು ಕೊಟ್ಟಿರೋ ಟೈಮಿಂಗ್ ಸರಿ ಇಲ್ಲ ಅಂತ ಅರ್ಥ. ನೀವು ಸ್ಕೂಲಿಂದ ಕೊಟ್ಟಿರಿ ಅಂತ ಅರ್ಥ. 100% ನೀವು ಸ್ಕೂಲಿಂದ ಕೊಟ್ಟಿದ್ದೀರ ನನಗೆ. ನಿಮ್ಮ ಬರ್ತ್ ಡೇಟ್ ಅಲ್ವೇ ಅಲ್ಲ ಇದು. ನೋಡಿ, ಇವನು 11ನೇ ಭಾವದ ಸ್ವಾಮಿ, ಇವನು 9ನೇ ಭಾವದ ಸ್ವಾಮಿ, ಇವನು 1ನೇ ಭಾವದ ಸ್ವಾಮಿ, ಅಷ್ಟಮದಲ್ಲಿದ್ದಾರೆ. ಇದು ಡೇಟ್ ಆಫ್ ಬರ್ತ್ ಅಲ್ಲ, ಹಾಗಾಗಿ ನಾನು ಮಾಡಿರಲಿಲ್ಲ. ಸ್ವಾಮಿಗಳು ನಮಗೆ ವಿಪರೀತ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದುವುದಿಲ್ಲ, ಒಳ್ಳೆಯ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆಯ ವಿಚಾರಗಳು ಬೆಲೆ ಕೊಡುವುದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಾಸಿಟಿ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಸೆ ಆಕಾಂಕ್ಷೆಗಳಿಗೆ ಈಡೇರುವುದಿಲ್ಲ, ಒಳ್ಳೆಯ ಇಮೇಜ್ ಬೆಳೆಯುವುದಿಲ್ಲ, ಬುದ್ಧಿವಂತಿಕೆ ನಡೆಯುವುದಿಲ್ಲ, ಗ್ರಾಸ್ಪಿಂಗ್ ಪವರ್ ಎಷ್ಟು ಹೇಳ್ಕೊಳ್ಳೋಷ್ಟು ಇರುವುದಿಲ್ಲ, ಒಳ್ಳೆ ಟೇಸ್ಟನ್ನು ಹೊಂದೋದಿಲ್ಲ. ಇದು ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲ ಇವರೇ, I don't think so. ಭಾಳ ಸರ್, ಈ ಡೇಟ್ ಆಫ್ ಪ್ರಕಾರ ಈ ಡೇಟ್ ಆಫ್ ಬರ್ತ್ ನೋಡಿಬಿಟ್ರೆ 100% ಹೇಳ್ತೀನಿ, ನಿಮ್ಗೆ ಇಷ್ಟೊತ್ತಲೇ ನೀವು ಇರಲೇಬಾರ್ದಿತ್ತು. ಸುಮ್ಮನೆ ಸ್ಕೂಲಿಂದೆಲ್ಲ ಕೊಟ್ಟು ನಮಗೆ ತೊಂದರೆ ಕೊಡಬಾರ್ದು. ಗುರುವಿನ ಆಶೀರ್ವಾದ ಸಿಗುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗುವುದಿಲ್ಲ, ಏನೇ ಇಷ್ಟಪಟ್ಟರೂ ಪ್ರಾಪ್ತಿಯಾಗುವುದಿಲ್ಲ, ತಂದೆಯ ಜೊತೆಗೆ ವ್ಯವಹಾರ ನಡೆಯೋದಿಲ್ಲ, ಸಾಧನೆಗೆ ದಾರಿ ಮಾಡೋದಿಲ್ಲ, ಸುಖಮಯ ಜೀವನ ಸಾಗಿಸೋದಿಲ್ಲ, ಗೆಲುವು ಸದಾ ನಿಮ್ಮದಾಗಿರೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಆಗೋದಿಲ್ಲ, ದೇವರ ಆಶೀರ್ವಾದ ಕಷ್ಟಕರ, ಬಹಳ ಅನ್ಲಕ್ಕಿಯಾಗಿರ್ತೀರಿ, ಪಾಪದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಇದು 9ನೇ ಭಾವದ ಫಲ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಇರುವುದಿಲ್ಲ, ಜೀವನ ಲಾಭದಲ್ಲಿರುವುದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ತುಂಬಿರ್ತೀರಿ, ಆಸೆ ಆಕಾಂಕ್ಷೆಗಳಿಗೆ ಈಡೇರುವುದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗೋದಿಲ್ಲ, ಹಂತ ಹಂತವಾಗಿ ಪ್ರಮೋಷನ್ ಆಗೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ, ದುಡ್ಡು ಆಭರಣ ಗಳಿಸೋದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಮಿತ್ರರನ್ನೇ ಒಳ್ಳೆ ಸಂಬಂಧ ಇರುವುದಿಲ್ಲ. ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯಿಂದ ಕಿರಿಕಿರಿ, ಇವೆಲ್ಲವೂ 8ನೇ ಭಾವದ ಫಲ. ನೋಡಿ, ಇವನು 4 ಮತ್ತು 5ನೇ ಭಾವದ ಫಲ. ಸ್ವಾಮಿ 10ನೇ ಮನೆಯಲ್ಲಿ ಬಂದಿದ್ದಾನೆ. ನನಗೆ ಡೌಟ್ ರೀ, ಇದು ನಿಮ್ದು ಅಲ್ವೇ ಅಲ್ಲ ಆನಂದ್ ಅವರೇ, ಇದು ನಿಮ್ಮ ಡೇಟ್ ಆಫ್ ಬರ್ತ್ ಆಗಕ್ಕೆ ಸಾಧ್ಯನೇ ಇಲ್ಲ, ನೀವು ಸ್ಕೂಲಿಂದ ಕೊಟ್ಟಿದ್ದೀರಾ.
ಆಧಾರ್ ಕಾರ್ಡಲ್ಲಿ ಇರೋದು ಕೊಟ್ಟಿದ್ದೀರಾ. ತಾಯಿ ಮೇಲೆ ನಿಮ್ಗೆ ವ್ಯಾಮೋಹ ಇರುವುದಿಲ್ಲ, ಒಳ್ಳೆ ವ್ಯವಹಾರಸ್ಥರಾಗಿರುವುದಿಲ್ಲ, ನೆಮ್ಮದಿಯ ಬದುಕು ಕಷ್ಟಕರ ಆಗುತ್ತೆ, ಸುಖಮಯ ಜೀವನ ಬಹಳ ಕಷ್ಟಕರ ಆಗುತ್ತೆ. ಒಳ್ಳೆ ಸಾರಿ ನೋಡಿ, ಬರೀ ನೆಗೆಟಿವ್ ಹೇಳಿ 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 ನಾನು ನೆಗೆಟಿವ್ ಹೇಳ್ತಾ ಇದ್ದೀನಿ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ಬಿಸ್ನೆಸ್ ಮನ್ ಆಗಿರ್ತೀರಿ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿ ಇರುತ್ತೆ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗೋದಿಲ್ಲ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಚೆನ್ನಾಗಿರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ, ಆಭರಣ ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಒಳ್ಳೆ ಎಜುಕೇಶನ್ ಇರುತ್ತೆ. ಇದು ನಿಮ್ದಲ್ಲ ರೀ ಜಾತಕ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ, ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳು ಹುಡ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ, ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಸುಸಂಸ್ಕೃತ ಜೀವನವನ್ನು ಸಾಗಿಸ್ತೀರಿ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯವನ್ನು ಪಡ್ಕೋತೀರಿ. 10ನೇ 4ನೇ ಭಾವದ ಸ್ವಾಮಿ 10ನೇ ಮನೆಯಲ್ಲಿ ಬಂದರೆ ಕುಬೇರ ಯೋಗ ಅಂತ ಕರಿತೀವಿ ನಾವು. ಕುಬೇರ ಯೋಗದಲ್ಲಿ ತಂದೆಯಿಂದ ಸಂಪತ್ತು ಪಡ್ಕೋತೀರಿ, ಇಲ್ಲ ತಾಯಿಯಿಂದ ಪಡ್ಕೋತೀರಿ, ಇಲ್ಲ ಮಕ್ಕಳಿಂದ ಪಡ್ಕೋತೀರಿ, ಇಲ್ಲ ಸ್ವತಃ ಗಳಿಸಿರ್ತೀರಿ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೂ ಒಳ್ಳೆ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಯಶಸ್ಸು ಆರೋಗ್ಯ ಐಶ್ವರ್ಯ ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ ವಿದ್ಯೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು ಕೀರ್ತಿ ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ದೋಷ ಅಸ್ಥಿಭಂಗ ದೋಷ, the most dangerous ದೋಷ ಇದು. ಹೌದು, ಯಾವ ಜಾತಕದಲ್ಲೂ ಆಗಬಾರ್ದು. ಇದರ ಅರ್ಥ ಏನು ಗೊತ್ತಾ ಆನಂದ್ ಅವರೇ?
ಇದರ ಅರ್ಥ ನಿಮ್ಮ ತಂದೆ ಹಾಗೂ ತಾಯಿಯ ಹಿಂದಿನ 7 ಜನ್ಮದ ಪೂರ್ವಜರೇನಿದಾರಲ್ಲ, ಅವರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಏನೋ ಕೆಲ ದುರ್ಘಟನೆಗಳಿಂದ, ಇಲ್ಲ ಆಕ್ಸಿಡೆಂಟ್ನಿಂದ, ಇಲ್ಲ ಸೊಸೈಡ್ನಿಂದ, ಇಲ್ಲ ಏನೋ ಹೊಡೆದಾಟ ಜಗಳದಲ್ಲಿ ಅವರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿರ್ತಾರೆ. ಆ ಪ್ರಾಣ ತ್ಯಾಗ ಮಾಡಿದಾಗ ಆ ಆತ್ಮಕ್ಕೇನಿದೆಯಲ್ಲ ಸರಿಯಾದಂತಹ ಸ್ಥಾನಮಾನ ಸಿಗೋದಿಲ್ಲ. ಹಾಗಾಗಿ ಸಿಗಲಿಲ್ಲ ಅಂದ್ರೆ ಇದನ್ನು ಪೂರ್ವಜರ ಕಾಡಾಟ ಅಂತ ಕರಿತೀವಿ ನಾವು. ಹೌದು, ಈ ಪೂರ್ವಜರ ಕಾಡಾಟ ನಿಮ್ಗೆ ಎಷ್ಟು ಕಷ್ಟಗಳನ್ನು ಕೊಡುತ್ತೆ ಅಂದ್ರೆ, ಎಷ್ಟು ಸಾಲವನ್ನು ಮಾಡಿಸುತ್ತೆ ಅಂದ್ರೆ, ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುವ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ. The most dangerous ದೋಷ ರೀ. ಇದನ್ನ ನೀವು ಬಗೆಹರಿಸಬೇಕು ಅಂದ್ರೆ ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು. ಹೌದು, ತ್ರಿಪಿಂಡ ನಾರಾಯಣ ಬಲಿ ಕೊಡಲಿಲ್ಲ ಅಂದ್ರೆ ಅಸ್ಥಿಭಂಗ ದೋಷ ನಿಮ್ಮನ್ನು ಯಾವತ್ತೂ ಬಿಡಲ್ಲ. ಕಾಡಾಟ ನಿಮ್ಗಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೂ ಕಾಡುತ್ತೆ. ಹೌದು ನೋಡಿ, 12ನೇ ಮನೆ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮ 4ನೇ ಮನೆ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 7ನೇ ಮನೆ ನೋಡ್ತಾನೆ. 10ರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ, 12ರಲ್ಲಿ ಆರೋಗ್ಯ ಸುಧಾರಿಸ್ತಾನೆ, 4ರಲ್ಲಿ ಯಶಸ್ವಿ ಜೀವನವನ್ನು ನಡೆಸಕ್ಕೆ ದಾರಿ ಮಾಡ್ಕೊಡ್ತಾನೆ, 7ರಲ್ಲಿ ದಾಂಪತ್ಯಕ್ಕೆ ದಾರಿ ಮಾಡ್ಕೊಡ್ತಾನೆ. ಸರ್, ಇದು ಒಂದೊಳ್ಳೆ ನಿಮ್ಮ ಜಾತಕನೇ ಆಗಿದ್ರೆ ಚಂದ್ರ ಹಾಗೂ ಶನಿ ಇವ್ರನ್ನ ಬಿಟ್ಟು ಉಳಿದ 7 ಗ್ರಹಗಳ ಶಾಂತಿ ಆಗಬೇಕು, ಪ್ಲಸ್ ಆಕಳ ದಾನ ಆಗಬೇಕು. ಅದು ಏನು ಮಾಡ್ತೀರೋ ಮಾಡಿ. ಚಂದ್ರ ಶನಿ ಶಾಂತಿ ಮಾಡಿ, 7 ಗ್ರಹಗಳ ಚಂದ್ರ ಶನಿ ಬಿಟ್ಟು 7 ಗ್ರಹಗಳ ಶಾಂತಿ ಮಾಡಿ ಆಕಳ ದಾನ ಮಾಡಬೇಕು. ಪ್ಲಸ್ ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು ನೀವು. ತ್ರಿಪಿಂಡ ನಾರಾಯಣ ಬಲಿ ಕೊಡಲಿಲ್ಲ ಅಂದ್ರೆ ನಿಮ್ಗೆ ಕಾಡಾಟ ತಪ್ಪಿದ್ದಲ್ಲ. ದಾಂಪತ್ಯ ಬನ್ನಿ ನೋಡೋಣ. 1ನೇ ಭಾವದ ಸ್ವಾಮಿ 10ನೇ ಮನೆಯಲ್ಲಿ, 5ನೇ ಭಾವದ ಸ್ವಾಮಿ ಶನಿ 12ರಲ್ಲಿ, ಏಳನೇ ಭಾವದ ಸ್ವಾಮಿ ಕುಜ 3ರಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಬುಧ. ಇಲ್ಲ ರೀ, ದಾಂಪತ್ಯ ಒಂದು ಸ್ವಲ್ಪ ಯಾಕೋ ವೇರಿಯೇಷನ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ ಏನು ಹೇಳುತ್ತೆ ಅಂತ. ಕೆಲಸದ ವಿಚಾರವಾಗಿ 10ನೇ ಭಾವದ ಸ್ವಾಮಿ ಲಗ್ನದಲ್ಲೇ ಇದ್ದಾನೆ. ಬಟ್ 4ನೇ ಭಾವದಲ್ಲಿ ಸ್ವಾಮಿ ಅಷ್ಟಮಕ್ಕೆ ಬಂದರೆ 9ನೇ ಮನೆ ಸ್ವಾಮಿ 4ರಲ್ಲಿದ್ದಾನೆ, ಶುಕ್ರ 11ರಲ್ಲಿದ್ದಾನೆ. ಕೆಲಸ ಮಾಡ್ತೀರಾ, ಇನ್ಕಮ್ ಬರುತ್ತೆ. ಬಟ್ ಅಸ್ಥಿಭಂಗ ದೋಷ, ಗುರು ಚಾಂಡಾಲ ದೋಷ ಇವೆರಡೂ ನಿಮ್ಮನ್ನು ಭಾಳ ಹಿಪ್ಪಿ ಹಿಂಡಿ ಬಿಡುತ್ತವೆ, ಜೀವನವನ್ನು ಕುಗ್ಗಿಸ್ಬಿಡ್ತವೆ ನೋಡಿ. ಹೌದು, ಶನಿ ದಶೆಯಲ್ಲಿ ಇದ್ದೀರ ಈಗ 2000 ಈಗ ಆಗ್ಬೇಕು ಕೆಲಸ ನಿಮ್ದು. ಹಂಗೆ ನೋಡಿದ್ರೆ ಆಗುತ್ತೆ, 100% ಕೆಲಸ ಆಗುತ್ತೆ. ಯಾಕಂದರೆ ಶನಿ ದಶೆ ಚಂದ್ರ ಭುಕ್ತಿಯೊಳಗಿದ್ದೀರಿ, ಆದರೆ ಅಸ್ಥಿಭಂಗ ದೋಷ ನಿವಾರಣೆ ಆಗದೆ ಆಗೋದಿಲ್ಲ. ಹೌದು, ಚಂದ್ರ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಶನಿ ಶಾಂತಿ, ಸಾರಿ ಚಂದ್ರ ಶನಿ ಬಿಟ್ಟು ಇನ್ನು ಉಳಿದ ಎಲ್ಲ 7 ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡಿ, ಪ್ಲಸ್ ತ್ರಿಪಿಂಡ ನಾರಾಯಣ ಬಲಿ ಕೊಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.